ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾನು ಇವತ್ತು ಒಂದು ಉತ್ತಮವಾದ ಬಾಳೆ ತೋಟದಲ್ಲಿ ಇದ್ದೀನಿ. ಯಾವ ರೀತಿ ಬಾಳೆ ತೋಟವನ್ನು ನೋಡಿ ಆರೈಕೆಯನ್ನು ಮಾಡಿದ್ದಾರೆ ಅಂತ ಈಗೆಲ್ಲ ಕಟಾಪಿಗೆ ಬಂದಿದೆ. ಸದ್ಯಕ್ಕೆ ಬಾಳೆಗೆ ಉತ್ತಮ ಬೆಲೆ ಇದೆ. ಪಚ್ಚಬಾಳೆ ಜಿ ನೈನ್ ಬಾಳೆ ಹದಿನೇಳು ರೂಪಾಯಿಂದ ಇಪ್ಪತ್ತು ರೂಪಾಯಿವರೆಗೂ ಕ್ವಾಂಟಿಟಿ ಕ್ವಾಲಿಟಿ ಮೇಲೆ ನಡೀತಾ ಇದೆ. ಅದೇ ರೀತಿ ಪುಟ್ಟಬಾಳೆ ಕೂಡ ಐವತ್ತೈದು ರೂಪಾಯಿಂದ ಅರವತ್ತೈದು ರೂಪಾಯಿವರೆಗೂ ಪರ್ ಕೆ ಜಿ ನಡೀತಾ ಇದೆ. ನೀವು ಮುಂದಿನ ದಿನಗಳಲ್ಲಿ ಇನ್ನೂ ಲಾಭ ಮಾಡ್ಬೋದು, ಇನ್ನೂ ಹೆಚ್ಚು ಬೆಲೆ ಬರುತ್ತೆ. ಕಾರಣ ಶ್ರಾವಣ ಮುಂದೆ ಹದಿನೈದು ದಿನ ಇನ್ನೂ ಬಾಕಿ ಇದೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಸ್ವಲ್ಪ ಈ ಸಮಯದಲ್ಲಿ ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಬೇಕು. ನೋಡಿ, ಈ ರೈತ ಏನು ಮಾಡಿದ್ದಾನೆ ಅಂದರೆ ಮುಖ್ಯವಾಗಿ ವಿಶೇಷವಾಗಿ ಯಾವುದೇ ಕಾರಣಕ್ಕೂ ಬಾಳೆ ಗೊನೆಗೆ ಗೂಟ ತಗುಲ್ದಲೇ ಇರೋ ರೀತಿ ಕೊಟ್ಟಿದ್ದಾರೆ. ನೋಡಿ, ಗಮನಿಸಿ ನೀವು, ಸ್ವಲ್ಪ ತೋರಿಸ್ತೀನಿ ನೋಡಿ. ಈಗ ಬಾಳೆಗೊನೆಗೆ ಯಾವುದೇ ಕಾರಣಕ್ಕೂ ಟಚ್ ಆಗಿಲ್ಲ, ಆ ರೀತಿ ಗೂಟವನ್ನು ಕೊಟ್ಟಿದ್ದಾರೆ. ಈ ರೀತಿ ನೀವು ಕೊಟ್ಟಾಗ ಏನಾಗುತ್ತೆ ಅಂದರೆ, ಇಲ್ಲಿ ಗಮನಿಸಿ, ಈಗ ನಿಮ್ಮ ಬಾಳೆಕಾಯಿಗಳು ಯಾವುದೇ ರೀತಿ ಗಾಯ ಆಗೋದಿಲ್ಲ, ಕಪ್ಪು ಬರೋದಿಲ್ಲ. ಆಗ ಗೊ ಆ ಬಾಳೆಕಾಯಿಗಳನ್ನು ಕಿತ್ತಾಕುವಂಥ ಅವಶ್ಯಕತೆ ಇರೋದೇ ಇಲ್ಲ. ಹೀಗಾಗಿ ಇದ್ರ ಕಡೆನೂ ಗಮನ ಕೊಡಬೇಕು. ಒಂದು ಗೊನೆಯಲ್ಲಿ ಎರಡು ಕೆ ಜಿ ಹೋದರೆ ನಿಮಗಲ್ಲೇ ಐವತ್ತು ರೂಪಾಯಿ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಅದ್ರ ಕಡೆನೂ ಗಮನ ಕೊಡಿ. ನಂತರ ನೀವು ಬಾಳೆ ಗೊನೆ ಬಿಡುತ್ತಲ್ಲ, ಆ ಸಮಯದಲ್ಲಿ ಖಂಡಿತವಾಗಿಯೂ ಒಮ್ಮೆ ಗೊಬ್ಬರವನ್ನು ಕೊಡಿ, ಇಲ್ಲ ಔಷಧಿ ಸಿಂಪಡಣೆಯನ್ನು ಮಾಡಿ. ಯಾಕೆ ಅಂದರೆ ಗೊಬ್ಬರ ಕೊಟ್ಟಾಗ ಇನ್ನೂ ನಾಲ್ಕೈದು ಕೆ ಜಿ ಹೆಚ್ಚಾಗಿ ಬರುತ್ತೆ, ಫಿನಿಶಿಂಗ್ ಚೆನ್ನಾಗಿರುತ್ತೆ. ನಿಮಗೆ ತೂಕ ಚೆನ್ನಾಗಿ ಬಂದಾಗ ಗೊನೆ ಒಂದು ರೂಪಾಯಿ ಕಮ್ಮಿ ಆದ್ರೂ ನಿಮಗೆ ಬಂಡವಾಳ ಅಧಿಕವಾಗಿ ಬರುತ್ತೆ, ಲಾಭ ರಿಟರ್ನು ಒಳ್ಳೆಯ ರೀತಿಯಲ್ಲಿ ಬರುತ್ತೆ. ಈ ರೀತಿ ನೀವು ಆರೈಕೆಯನ್ನು ಮಾಡಬೇಕು. ನೋಡಿ, ಗೊನೆಗೆ ಯಾವ ರೀತಿ ಎಲ್ಲ ಗೂಟವನ್ನು ಕೊಟ್ಟಿದ್ದಾರೆ ಗಮನಿಸ್ತಾ ಹೋಗಿ. ಈ ರೀತಿ ನೀವೆಲ್ಲ ಕೊಡಬೇಕು ನಿಮ್ಮ ಬಾಳೆಗೊನೆಗಳಿಗೆ. ಏಕೆ ಅಂದರೆ ಗಾಳಿ ತುಂಬ ಇದೆ. ಗಾಳಿ ತುಂಬ ಇದ್ದಾಗ ಏನಾಗುತ್ತೆ ಅಂದರೆ ನಮ್ಮ ಗೊನೆಗಳು ಬಿದ್ದವು ಅಂದರೆ, ಈಗ ಮೂವತ್ತು ಮೂವತ್ತೈದು ಕೆ ಜಿ ಬಾಳೆಗೊನೆ ಬಿತ್ತು ಅಂದರೆ ಒಬ್ಬ ರೈತನಿಗೆ ಒಂದು ಗಿಡ ಬಿದ್ದರೂ ಆರುನೂರಿಂದ ಏಳ್ನೂರೈವತ್ತು ರೂಪಾಯಿ ಲಾಸ್ ಆಗುತ್ತೆ. ನೀವು ಹತ್ತು ರೂಪಾಯಿ ಗೂಟ ಕೊಡೋದಕ್ಕೆ ಯೋಚನೆ ಮಾಡಿದರೆ ನೂರು ರೂಪಾಯಿ ಕಳ್ಕೊತೀರ. ಅದೇ ರೀತಿ ನೂರು ಗಿಡ ಬಿದ್ದರೆ ನಿಮಗೆ ಎಪ್ಪತ್ತೈದು ಸಾವಿರ ದುಡ್ಡು ಹೋಯ್ತು. ನೀವು ಗೂಟ ಕೊಡೋದಕ್ಕೆ ಖರ್ಚಾಗೋದೆಷ್ಟು? ಇಪ್ಪತ್ತೈದು ಸಾವಿರ ಖರ್ಚಾಗುತ್ತೆ ಒಂದು ಸಾವಿರ ಗಿಡಕ್ಕೆ ನೀಟಾಗಿ ನೀವು ಕೊಡಿಸ್ಬೇಕು, ಎಲ್ಲ ಗೂಟ ತರಬೇಕು ಅಂದರೆ. ಈ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ದಯಮಾಡಿ. ಯಾಕೆಂದರೆ ರೇಟ್ ಇದೆ ಈ ಸಮಯದಲ್ಲಿ. ನಾವು ದುಡ್ಡು ಮಾಡಬೇಕಾದ ಸಮಯದಲ್ಲಿ ಅಚ್ಚುಕಟ್ಟಾಗಿ ಆರೈಕೆ ಮಾಡ್ದಲೇ ನಾವು ಯಾವಾಗೋ ಮಾಡೋದ್ರಿಂದ ಏನೂ ಉಪಯೋಗ ಇಲ್ಲ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಅದ್ರ ಕಡೆ ಜವಾಬ್ದಾರಿ ವಹಿಸಿ. ನಂತರ ನೋಡಿ, ನಮ್ಮ ಹೊಲದಲ್ಲಿ ಯಾವುದೇ ರೀತಿ ಕಳೆ ಮತ್ತೊಂದು ಏನು ಬಿಟ್ಕೋಬೇಡಿ. ನಾವು ನೀವು ತೋಟ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ಅನ್ನೋದ್ರ ಮೇಲೆ ನಿಮ್ಮ ತೋಟವನ್ನು ಅವರು ಕೊಂಡುಕೊಳ್ಳೋದಕ್ಕೆ ಬರ್ತಾರೆ. ತೋಟ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ, ಗೊನೆಗಳು ತುಂಬ ಚೆನ್ನಾಗಿದ್ದಾವೆ ಅಂದಾಗ ಒಂದು ರೂಪಾಯಿ ಹಾಕೋದಕ್ಕೆ ಅವ್ರು ಹಿಂದೆ ಮುಂದೆ ನೋಡೋದೇ ಇಲ್ಲ. ನಾನು ಆರಾಮಾಗಿ ದುಡ್ಡು ಹಾಕ್ತಾರೆ, ಏನು ತೊಂದರೆ ಇಲ್ಲ, ಅದಕ್ಕೆ ಲಾಭವನ್ನು ಮಾಡ್ಬೋದು.
ನಂತರ ನೀವೇನಪ್ಪ ಮಾಡಬೇಕು ಅಂದರೆ, ಗೂಟ ಕೊಡೋದ್ರ ಜೊತೆಗೆ ಉರಿ ಕಟ್ಟೋದು ಬರುತ್ತೆ. ಉರಿನಾದರೂ ಕಟ್ಬೋದು, ಏನೂ ತೊಂದರೆ ಇಲ್ಲ. ಗೂಟ ಹೊಡೆದ್ಬಿಟ್ಟು ನೀಟಾಗಿ ಗೊನೆ ಎತ್ತಲ ಬಗ್ಗೆ ಎತ್ತು ಅಲ್ಲಿಂದ ಎಳೆದ್ಬಿಟ್ಟು ಸೀದಾ ಗೊನೆಗೆ ಕಟ್ಟಬೇಕು, ಎಳೆದು ಕಟ್ಬೋದು. ಆ ರೀತಿ ಕೂಡ ಮಾಡ್ಬೋದು. ಈ ಎಲ್ಲ ಕೆಲಸಗಳನ್ನು ಯಾಕೆ ಮಾಡ್ರಿನಿ ಮಾಡಿ ಮಾಡಬೇಕು ಅಂತ ಹೇಳ್ತೀನಿ ಅಂದರೆ, ಮುಂದಿನ ದಿನಗಳಲ್ಲಿ ಶ್ರಾವಣ ಇನ್ನೇನು ಹತ್ತು ಹನ್ನೆರಡು ದಿನ ಇದೆ, ಆವಾಗ ಈಗೇನು ಹದಿನೆಂಟು ಇಪ್ಪತ್ತು ರೂಪಾಯಿ ನಡೀತಿದೆಯೋ ಇಪ್ಪತ್ತೈದು ರೂಪಾಯಿ ಆಗೋ ಚಾನ್ಸಸ್ ಇದೆ. ಅದೇ ರೀತಿ ಪುಟ್ಟಬಾಳೆ ಕೂಡ ಈಗೇನು ಐವತ್ತೈದರಿಂದ ಅರವತ್ತೈದು ನಡೀತಿದೆಯೋ ಎಂಬತ್ತು ರೂಪಾಯಿ ಆಗೋವರೆಗೂ ಚಾನ್ಸಸ್ ಇದೆ. ಇಂಥ ರೇಟಿನ ಟೈಮ್ಗಳು ಅಗಲಗಲ ಬರೋದಿಲ್ಲ. ವರ್ಷಕ್ಕೊಮ್ಮೆ ನಾವು ಬೆಳೆಗಳನ್ನು ಬೆಳೆದಿರ್ತೀವಿ, ವರ್ಷದ ಫಸಲಿದು. ಬಿಡಪ್ಪ ಮೂರು ತಿಂಗಳದು ಎರಡು ತಿಂಗಳದು ಮತ್ತೆ ಬರುತ್ತೆ ಅನ್ನೋಕ್ಕಾಗುತ್ತಾ? ಹಾಗಾಗಿ ಪ್ರತಿಯೊಬ್ಬ ರೈತನೂ ನೀಟಾಗಿ ಆರೈಕೆಯನ್ನು ಮಾಡಲೇಬೇಕಾಗುತ್ತೆ ನಾವು ಅಧಿಕ ಲಾಭವನ್ನು ಮಾಡಬೇಕಂದ್ರೆ. ಅದೇ ರೀತಿ ನೀವು ಈಗೆಲ್ಲ ಗೊನೆ ಬಂದಿರೋದ್ರಿಂದ ಕಂದನ್ನು ನೀಟಾಗಿ ಬಿಟ್ಕೋಬೋದು, ಇವಾಗ ಏನು ತೊಂದರೆ ಇಲ್ಲ ಎರಡನೇ ಬಾಳೆಗೆ. ಅದೇ ರೀತಿ ನೀವು ಇಪ್ಪತ್ತು ದಿನಕ್ಕೊಮ್ಮೆ ಇಲ್ಲ ಇಪ್ಪತ್ತೈದು ದಿನಕ್ಕೊಮ್ಮೆ ಸುತ್ತ ಬಂದಿರತಕ್ಕಂಥ ಕಂದುಗಳನ್ನು ಕೊಯ್ಬೇಕು. ನೀವು ಕೊಯ್ಲಿಲ್ಲ ಅಂದರೆ ಒಂದು ಕೆ ಜಿ ತೂಕ ಕಮ್ಮಿ ಆಗುತ್ತೆ. ನೀವು ಆ ಕಂದುಗಳನ್ನು ನೀಟಾಗಿ ಕಟಾವು ಕೊಯ್ದು ಹಾಕಿದರೆ ಬಡ್ಡೆಗೇನೆ ಈ ಸತ್ತುವೆಲ್ಲ ಇದೊಂದೇ ಮರಕ್ಕೆ ಹೋಗಿ ಚೆನ್ನಾಗಿ ಗೊನೆ ಇನ್ನೂ ಎರಡು ಕೆ ಜಿ ಹೆಚ್ಚಾಗಿ ಬರುತ್ತೆ. ಈ ಸಮಯದಲ್ಲಿ ಕಂದನ್ನು ಬಿಡ್ಬೋದು. ಗೊನೆ ಎಲ್ಲ ಬಂದಿದೆ, ನಾನು ತಿ ಇನ್ನೊಂದು ಹದಿನೈದು ದಿನ ತಿಂಗ್ಳಿಗೆ ಕಟಾವಿಗೆ ಬರುತ್ತೆ ಅಂದಾಗ ಕಂದನ್ನು ನೀವು ಬಿಟ್ಕೊಳ್ಳಿ ನೆಕ್ಸ್ಟ್ ಎರಡನೇ ಬಾಳೆಗೆ. ಅದಕ್ಕೂ ಕೂಡ ಸರಿಯಾದ ರೀತಿಯ ಆರೈಕೆ, ಮಳೆ ಬರ್ತಿರೋದ್ರಿಂದ ಸ್ವಲ್ಪ ಗೊಬ್ಬರವನ್ನು ಕೊಟ್ಟರೆ ಕಡ್ದ ತಕ್ಷಣ ಆ ಗೊನೆ ಕಡ್ದಿದ್ದಾರಪ್ಪ ಅಂದಾಗ ಅಲ್ಲಿ ಗೊನೆ ಕಡ್ದಿರ್ತಕ್ಕಂಥ ಮರವನ್ನೆಲ್ಲ ಸವರ್ಬಿಟ್ಟು ಗರಿಗಳನ್ನು ಇದಕ್ಕೆ ಪಕ್ಕದಲ್ಲಿರ್ತಕ್ಕಂದಿಗೆ ಗೊಬ್ಬರವನ್ನು ಹಾಕಿ ಅದನ್ನು ಆರೈಕೆ ಮಾಡಿದರೆ ಇನ್ನು ಆರರಿಂದ ಎಂಟು ತಿಂಗಳಿಗೆ ಅದು ಕೂಡ ಗೊನೆ ನಿಮಗೆ ಕೊಡುತ್ತೆ ಕಟಾಪಿಗೆ. ಈ ರೀತಿ ನಾವು ಲಾಭ ಮಾಡೋದನ್ನು ರೈತರು ಕಲ್ತ್ಕೋಬೇಕು. ನೋಡಿ, ಈ ರೀತಿ ಯಾವ ರೀತಿ ಗೊನೆಗಳನ್ನು ಬಿಟ್ಟಿದ್ದಾವೆ ಅಂತ ನೀವೇ ಗಮನಿಸ್ತಾ ಇದ್ದೀರಲ್ಲ. ಕಮ್ಮಿ ಅಂದರೂ ಮೂವತ್ತೈದು ಕೆ ಜಿಯಿಂದ ನಲವತ್ತು ಕೆ ಜಿ ಬಂದೇ ಬರ್ತವೆ ಈ ತೋಟದಲ್ಲಿ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಈ ರೀತಿ ಆರೈಕೆ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ಸ್ನೇಹಿತರೆ.